ಮಂಜು ಮೇಡಮ್, ಸ್ವಲ್ಪ ಈ ಕಡೆ ಬನ್ನಿ.
ಹದಿನಾರು ಹದಿನೇಳು ಕಡೆ. ಪ್ರಣವಿ.
ಈ ಕಡೆ ಈ ಕಡೆ ನೋಡಪ್ಪ.
ಟೀಚರ್ಸ್ ಬನ್ನಿ, ಬನ್ನಿ ಮೇಡಮ್, ಬನ್ನಿ ಎಲ್ಲ.
ಮೇಡಮ್, ಈ ಕಡೆ ನೋಡಿ ಮೇಡಮ್.
ಪೇಪರ್ಗಳಲ್ಲಿ ಬರುತ್ತೆ ಬೇಡ. ವೆಂಕಟೇಶ್, ಯೋಗಲಕ್ಷ್ಮಿ ಅಂತ ಕೊಟ್ಟಿದ್ದ. ಬನ್ನಿ ಬನ್ನಿ.
ಮೇಡಮ್, ಈ ಕಡೆ.
ಹರಿಪ್ರಿಯಾ. ಚರಣ್ ಮೇಡಮ್, ಅಲ್ಲಿ ಇಲ್ಲಿ ಇಟ್ಕೊಂಬಿಡಿ ಮೇಡಮ್. ನೋಡಿ, ಪೇರೆಂಟ್ಸ್ ನಾಳೆಯಿಂದ ಕಡ್ಡಾಯವಾಗಿ ಇದು ಹಾಕ್ಕೊಂಡು ಬರಬೇಕು. ರೆಡ್ ಯಾವತ್ತಿದೆಯೋ ಅವತ್ತು ಹಾಕ್ಕೊಂಡು ಬರ್ಬೇಕು. ನಿಮ್ಮ ಹತ್ರ ಇರೋದು ಹಳೇದು ಇಟ್ಕೊಳ್ಳಿ, ಯೂಸ್ ಆಗುತ್ತೆ. ಹಳೇದು ಕೆಳಗಡೆ ಎಲ್ಲ ಕಟ್ ಮಾಡೋದು,
ಪ್ಯಾಂಟ್ ಉದ್ದ ಇದ್ರೆ ಫೋಲ್ಡ್ ಮಾಡಿ, ಕೆಳಗಡೆ ಕಟ್ ಮಾಡಬೇಡಿ, ವೇಸ್ಟ್ ಆಗುತ್ತೆ.
ಅರ್ಥ ಆಯ್ತಾ? ಬಟ್ಟೆ ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿ ಇಟ್ಕೊಂಡು ಬರ್ಬೇಕು. ಲೂಸ್ ಆದ್ರೆ ಮೇಲ್ಗಡೆ ಎತ್ಕೊಳ್ಳಿ, ಮೇಲ್ಗಡೆ ಕಟ್ಟಿ ಈ ಥರ ಎತ್ಕೊಳ್ಳಿ, ಅದು ಅವಕಾಶ ಇದೆ. ಕೆಳಗಡೆ ಕಟ್ ಮಾಡೋದು, ದಾರಗಳು ಇಷ್ಟು ದಪ್ಪ ದಾರ ಎತ್ಕೊಂಡು ಹೊಲಿಯೋದು. ಹೋಗಿ ಟೈಲರ್ ಹತ್ರ ಒಂದು ಸ್ಟಿಚ್ ಹಾಕ್ಸ್ಕೊಂಡು ನೆಕ್ಸ್ಟ್ ವೀಕ್ ಬ್ಯಾಗ್ ಬ್ಯಾಗ್ ಕೊಡ್ತೇನೆ ಮತ್ತೆ ಇನ್ನೂ ಒಂದು ಜೊತೆ ಬ್ಯಾಗ್. ಹ್ಞೂ ಹ್ಞೂ ಆಯಿತಾ?
ಹಾಂ, ಹರಿ ಓಂ. ಯಾಕೆ ಕೈ ಕಟ್ಟಿ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಪಾರಂಡಹಳ್ಳಿ ಅಂದರೆ ವಿಶೇಷನೇ. ನನಗೆ ಆತ್ಮತೃಪ್ತಿ ಏನು ಅಂದರೆ ನನ್ನ ಶಾಲೆ ವಿಶೇಷ, ನನ್ನ ಮಕ್ಕಳು ವಿಶೇಷ. ಕಾರಣ ಏನು ಅಂದರೆ ಈ ಶಾಲೆ ಪೂರ್ತಿ ದಾನಿಗಳಿಂದ ಅಭಿವೃದ್ಧಿ ಆಗಿದೆ. ಒಂದು ಶಾಲೆ ಮೇಡಮ್ ಮೇಡಮ್ನ ಕೊಡುಗೆ ಇವತ್ತಿನ ದಿನ ನಾವು ಮರೆಯೋ ಹಾಗೆ ಇಲ್ಲ, ರಕ್ತದಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅವರ ಋಣ ನನ್ನರಲ್ಲಿ. ಕಾರಣ ಏನಂದರೆ ಇಪ್ಪತ್ನಾಲ್ಕು ನಾನು ಬಂದ ತಕ್ಷಣ ಇಪ್ಪತ್ನಾಲ್ಕು ಲಕ್ಷ ಕೊಟ್ಟು ಒಂದು ಕೊಠಡಿಯನ್ನು ಮಕ್ಕಳಿಗೆ ಕೂತ್ಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಹಾತಾಯಿಯವರು. ಅವರನ್ನೆಲ್ಲ ಮರಿಬಾರ್ದು. ನಮ್ಗೆ ಯಾರಾದರೂ ಒಂದು ಲೋಟ ನೀರು ಕೊಟ್ಟರು ಸಹ ಅವ್ರನ್ನ ನಾವು ಜೀವನದ ಪರ್ಯಂತ ಜ್ಞಾಪಿಸ್ಕೋಬೇಕು. ಅದೇ ಲಕ್ಷಾನುಗಟ್ಟಲೆ ಕೊಟ್ಟು ಒಂದು ಕೊಠಡಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ನೋಡಿ ಅವರ ಅನುದಾನದಲ್ಲಿ, ಅದರಲ್ಲೂ ಅವರ ಅನುದಾನದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದು ನಾನು ಅವ್ರಿಗೆ ಯಾವತ್ತೂ ಚಿರಋಣಿ ಆಗಿರ್ತೇನೆ. ಪ್ರತಿಯೊಂದು ಈ ಶಾಲೆಯಲ್ಲಿ ಹಾಕುವಂಥ ಪ್ರತಿಯೊಂದು ಮಗು ಹಾಕುವಂಥ ಬಟ್ಟೆನೂ ಕೊಡುಗೆನೆ. ನನ್ನ ಸ್ನೇಹಿತ ಒಬ್ಬರು ವಿಧಾನಸೌಧದಲ್ಲಿ ಅಂಡರ್ ಸೆಕ್ರೆಟರಿ ಆಗಿದ್ದಾರೆ. ಲಾಸ್ಟ್ ಟೈಮ್ ಎಪ್ಪತ್ತು ಸಾವಿರ ಕೊಟ್ಟು ಎರಡು ಜೊತೆ ಕೊಡ್ತಿದ್ರು. ಆಮೇಲೆ ಇಲ್ಲಿ ಮನೋಹರ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಬಿಲ್ಡಿಂಗ್ ಪೂರ್ತಿ ಮನೋಹರ್ ಕೊಡುಗೆನೆ ಕೊಟ್ಟಿರೋದು. ಮನೋಹರ್ ಬೇರೆ ಬೇರೆಯವ್ರನ್ನೆಲ್ಲ ಬಳಸ್ಕೊಂಡು ಒಂದು ಏಳು ಲಕ್ಷ ಆಯಿತು ಬಿಲ್ಡಿಂಗ್, ಅದ್ರ ಕೊಡುಗೆ. ಮಕ್ಕಳ ಹಾಕಿರೋ ಟೈ ಬೆಲ್ಟು ಕೊಡುಗೆ. ಹೀಗೆ ಶಾಲೆ ಏನಪ್ಪ ಅಂದರೆ ಬರೀ ದಾನಿಗಳಿಂದ ನಾವು ಅಭಿವೃದ್ಧಿ ಪಡಿಸ್ತಾ ಇದ್ದೇವೆ. ಇದನ್ನು ನೋಡಿ ಮುಂದಿನ ದಾನಿಗಳು ನಮ್ಮ ಶಾಲೆ ಅಭಿವೃದ್ಧಿಗೆ ಸಹಕರಿಸ್ತಾರೆ ಅನ್ನೋದು ಒಂದು ಆಶಾಭಾವನೆಯಿಂದ ಕೇಳ್ಕೊತಾ ಇದ್ದೀನಿ. ಯಾರ ಪೇ ಪೋಷಕರು ಅಷ್ಟೇ, ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ ನಿಮ್ಮ ಹೆಸರನ್ನು ಹಾಕ್ಸ್ಕೊಳ್ಳಿ. ನಾನು ಬೇಡ ಅಂತ ಹೇಳಿಲ್ಲ. ನಿಮ್ಮ ಹೆಸರು ನೀವೇನು ಕೊಡುಗೆ ಕೊಡ್ತೀರಾ, ಇದು ಪೋಷಕರ ಇದು ಕೊಡುಗೆ, ಪೋಷಕರ ಕೊಡುಗೆ, ಎಸ್ ಡಿ ಎಮ್ ಸಿಯವರ ಕೊಡುಗೆ. ಒಂದು ಶಾಲೆ ಅಭಿವೃದ್ಧಿ ಆಗಬೇಕಾದ್ರೆ ಎಸ್ ಡಿ ಎಮ್ ಸಿ, ಪೋಷಕರು, ಸಮುದಾಯ ಇಷ್ಟು ಮುಖ್ಯ. ಹಾಗಾಗಿ ಇವತ್ತಿನ ದಿನದ ಬೆಂಗಳೂರು ನಮ್ಮ ರಿಲೇಷನ್ನೇ ಆಗಬೇಕು ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮ ಅಳಿಯ ಅವರು, ಅವಳು ಅವರು ಮತ್ತು ನನ್ನ ಮಗಳಾದ ರಕ್ಷಾ ಇವರ ಒಂದು ಕೊಡುಗೆಯಿಂದ ಕೊಡುಗೆಯಾಗಿ ಅವರು ಟ್ರ್ಯಾಕ್ ಶೂಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಹತ್ತು ಸಾವಿರ ಕೊಡ್ತೀನಿ, ನೀವು ಬೇಕಾದಷ್ಟು ಏನು ಏನು ಅನುಕೂಲ ಬೇಕೋ ಅದು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಅವ್ರು ಕೊಡುವಂತಹ ಅನುದಾನವನ್ನು ಅಲ್ಲಿ ಟೈಲ್ಸ್ ಹಾಕ್ಸ್ತಾ ಇದ್ದಾರೆ, ಫ್ರಂಟಲ್ಲಿ ಟೈಲ್ಸ್ ಹಾಕಿಸಿ ಅದನ್ನು ಕ್ಲೀನ್ ಮಾಡ್ಕೊತಾರೆ. ಒಂದೊಂದೇ ಒಬ್ಬೊಬ್ರು ಕೊಟ್ಟ ಕೊಡೋಂತಹ ಅನುದಾನನೂ ಒಂದೊಂದು ಸಲ ಒಂದೊಂದನ್ನು ಇದು ಮಾಡ್ಕೋಬೇಕು. ಇನ್ನೊಂದು, ನನ್ನ ಒಂದು ಆಸೆ ನೆರವೇರಿಸ್ತೀರಾ ಅಂತ ಅಂತ ದೇವರ ಒಂದು ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇದೆ. ನನಗೆ ನನ್ನ ಮಕ್ಕಳಿಗೆ ಬ್ಲೇಸರ್ ಹಾಕಬೇಕು ಅನ್ನೋ ಒಂದು ಆಸೆ ಇದೆ. ಅದು ಇಷ್ಟರಲ್ಲೇ ಆಗುತ್ತೆ, ದೇವ್ರು ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ಅನ್ ಅಂದ್ಕೊಂಡಿದ್ದಾರೆ. ಇಷ್ಟೆಲ್ಲ ಕೊಡ್ತೀರಾ ಮೇಡಮ್, ಶೈಕ್ಷಣಿಕ ಗುಣಮಟ್ಟ ಹೇಗೆ ನಿಮ್ಮ ಶಾಲೆದು?
ನಿಮ್ಮ ಶಾಲೆ ಶೈಕ್ಷಣಿಕ ಗುಣಮಟ್ಟ ಹೇಗೆ, ಓದ್ತಾ ಇದ್ದಾರಾ ಇಲ್ವಾ, ಎಲ್ಲ ಕೊಟ್ಟಿದ್ದೀರಾ, ಒಪ್ಕೊಳ್ತೀನಿ. ಆದರೆ ಶೈಕ್ಷಣಿಕ ಗುಣಮಟ್ಟ ಓದ್ತಾ ಇದ್ದಾರಾ? ಖಂಡಿತ ಓದ್ತಾ ಇದ್ದಾರೆ. ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ನೀವು ನೋಡ್ತೀರೋ ಇಲ್ವಾ, ಸಾಯಂಕಾಲ ನಾವು ಬೆಳಗ್ಗೆ ಫಸ್ಟ್ ಪೀರಿಯಡ್ ಆಗಿದ ತಕ್ಷಣ ಅವ್ರ ಹೋಮ್ ವರ್ಕ್ ಬುಕ್ಸಿಂದ ಹಿಡಿದು ಅವ್ರು ಏನೇನು ಹೇಗೆ ಕಲ್ತಿದ್ದಾರೆ ಹಿಂದಿನ ದಿವಸ ಅದನ್ನೆಲ್ಲ ಮೆಡಿಟೇಷನ್ ಮೂಲಕ ಮಾಡಿಸೋದ್ರಿಂದ ಹಿಡಿದು ಅವರ ಶೈಕ್ಷಣಿಕ ಗುಣಮಟ್ಟವನ್ನು ಕಾಪಾಡಲಿಕ್ಕೆ ನಾವು ಹೊರಟಿದ್ದೇವೆ. ಎಲ್ಲರ ಆಶೀರ್ವಾದ ಬೇಕು. ನಿಮ್ಮ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಶಾಲೆಗೆ ಮಾಡಿ ಅಂತ ಕೇಳ್ಕೊಳ್ತಾ, ಕೊಡುಗೆಯಾಗಿ ಕೊಟ್ಟಂತಹ ಒಂದು ಟ್ರ್ಯಾಕ್ ಶೂಟನ್ನು ದ ನಮ್ಮ ಒಂದು ಹಿರಿಯ ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಸ್ ಡಿ ಎಮ್ ಸಿ ಅವರು, ಆಮೇಲೆ ನಮ್ಮ ಪಾರಂಡಹಳ್ಳಿಯಲ್ಲೇ ಹಿರಿಯರು ಸುಬ್ಬಣ್ಣ, ಏನೇ ಆಗಲಿ ಹಾಂ ಬರ್ಬೇಕಣ್ಣ ಅಂದರೆ ನಾನು ಇರ್ತೀನಮ್ಮ ನಿನ್ನ ಹಿಂದೆ ಅಂತ, ಅಷ್ಟು ಒಳ್ಳೆ ಮನೋಭಾವ ಆ ಥರ ಅವ್ರು ಬಂದಿದ್ದಾರೆ. ಅವ್ರ ಮೂಲಕ ನಾವು ಇಲ್ಲಿ ಎಷ್ಟು ಜನ ಪೇರೆಂಟ್ಸ್ ಬಂದಿದ್ದಾರೋ ಅಷ್ಟು ಜನ ಪೋಷಕರಿಗೆ, ಅಷ್ಟು ಮಕ್ಕಳಿಗೆ ಇವತ್ತಿನ ಟ್ರ್ಯಾಕ್ ಶೂಟ್ ಕೊಡ್ತಾ ಇದ್ದೇನೆ. ಬರದೇ ಇರೋರು ನಾವೇನು ಮಾಡೋಕ್ಕೆ ಆಗಲ್ಲ, ಅಲ್ಲಿಗೆ ಸ್ಟಾಪ್. ಅರ್ಥ ಆಯ್ತಾ? ಇಷ್ಟು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮುಖ್ಯ ಶಿಕ್ಷಕರು ವಿಜಯ್ ಕುಮಾರ್ ಅಂತ ಅವರು ಮಕ್ಕಳಿಗೆ ಒಳ್ಳೆ ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ. ಆಯಮ್ಮನು ಒಂದೊಂದು ಇದಾಗಿ ಮಾಡ್ತಾ ಇದ್ದಾರೆ ನಮ್ಮ ಮುಖ್ಯ ಶಿಕ್ಷಕರು. ಚೆನ್ನಾಗಿ ನಡೀತಾ ಇದೆ ಸ್ಕೂಲ್.
ಕ್ಯಾಮ
ಎಮ್ನು ಮುಖ್ಯ ಶಿಕ್ಷಕರಾಗಿ ಬಂದ ಮೇಲೆ ಎಲ್ಲ ಇದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸ್ಕೂಲನ್ನು. ಇವಾಗಲೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ವಿಜಯ್ ಕುಮಾರ್ ಅನ್ನೋರನ್ನು ಇಟ್ಕೊಂಡು ಈ ಮಕ್ಕಳಿಗೆ ಈ ಬಟ್ಟೆಗಳು ಇದೆಲ್ಲ ಸ್ಕೂಲ್ ಹುಡುಗರಿಗೆ ಈಸ್ಕೊಟ್ಟಿರೋದು ಆಯಮ್ಮನೇ ಎಲ್ಲ
ಮೇಡಮ್ಗವ್ರೆ, ನೀವು ಸಹಕ ಸಹಕಾರ ಕೊಡ್ತಾಯಿದ್ದೀರಾ?
ಕೊಡ್ತಾಯಿದ್ದೀವಿ ನಾವೆಲ್ಲ.
ನಿಮ್ಮ ನಿಮ್ಮ ಗ್ರಾಮರು ಗ್ರಾಮದ.
ಹಾಂ ಹಾಂ ಕೊಟ್ಟಿದ್ದು ಕೊಡ್ತಾಯಿದ್ದೀವಿ.
ಸರಿ
ಇವಾಗ ಸ್ಕೂಲ್ ಬಿಲ್ಡಿಂಗ್ ಒಂದು ಹೊಸ್ದಾಗಾಯಿತು, ಅದು ನಮ್ಮ ಅವರು ಒಂದು ಇದ್ರ ಮೇಲೆ ಮಾಡಿದ್ದಾರೆ, ಅವರು ಇವರು ಇದರಲ್ಲಿ ಮಾಡಿದ್ದಾರೆ.
ಹಾಂ.
ಇವತ್ತು ಏನು ನಮ್ಮ ಪಾರಂಡಹಳ್ಳಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಈ ಒಂದು ವಸ್ತ್ರ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ವಿಜಯ್ ಕುಮಾರ್ ಎನ್ನೋ ಒಬ್ಬ ದಾನಿಗಳು ನಮ್ಮ ಪಾರಂಡಹಳ್ಳಿ ಶಾಲೆಗೆ ವಸ್ತ್ರವನ್ನು ನೀಡಿದ್ದಾರೆ. ನೂರ ಇಪ್ಪತ್ತು ಮಕ್ಕಳಿಗೆ ಪ್ಯಾಂಟು ಸೆಟ್ ಅಂದರೆ ಅದರ ಶೂ ಟ್ರ್ಯಾಕ್ ಶೂಟನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಮತ್ತು ಮಕ್ಕಳ ಪರವಾಗಿ ಪೋಷಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸೋಕೆ ನಾನು ಇಷ್ಟಪಡ್ತೀನಿ. ಮತ್ತು ಏನಂದರೆ ಸರ್, ನಮ್ಮ ಪಾರಂಡಹಳ್ಳಿ ಸ್ಕೂಲಲ್ಲಿ ಶಾಸಕರು, ಈ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ರೂಪಕಲಾ ಶಶಿಧರ್ ಮೇಡಮ್ರವರು, ನಾವು ಅವರು ಎಮ್ ಎಲ್ ಎ ಆದ ಬಂದಾಗ ನಾವು ಎಸ್ ಡಿ ಎಮ್ ಸಿ ಆಗಿ ಮರು ನಿರ್ಮಾಣ ಆದ್ವಿ. ಇಲ್ಲಿ ಪಾರಂಡಹಳ್ಳಿ ಶಾಲೆ ಮರು ನಿರ್ಮಾಣ ಆದ್ವಿ. ಈ ನಮ್ಮ ಒಂದು ಎಸ್ ಡಿ ಎಮ್ ಸಿ ಒಂದು ಕಮಿಟಿ ಏನಾಯಿತು, ಬಂದಾಗ ಶಾಸಕರು ಇಲ್ಲಿ ಗೆದ್ದು ಬಂದರು. ಗೆದ್ದು ಬಂದಾಗ ನಮ್ಮ ಶಾಲೆಯನ್ನು ನಾವು ನೋಡಿದ್ರೆ ನಮಗೆ ಒಂದು ಕ ಥರ ಕಣ್ಣಲ್ಲಿ ನೀರು ಬರೋಂಥದ್ದಾಯಿತು. ಸರಿ, ಬಂದಾಗ ಏನು ಮಾಡಿದ್ವಿ ನಾವು, ಇದೇ ಸ್ಟ್ರೈಟಾಗಿ ಸ್ಟ್ರೈಟಾಗಿ ಫಸ್ಟ್ ಫಸ್ಟು ಮೇಡಮ್ ಹತ್ರ ಹೋದ್ವಿ. ಮೇಡಮ್ ಹತ್ರ ಹೋಗಿ ಕೇಳಿದಾಗ ಇಪ್ಪತ್ತು ನಾಲ್ಕು ಲಕ್ಷ ರೂಪಾಯಿಯಲ್ಲಿ ಒಂದು ಕೊಠಡಿಯನ್ನು, ಸುಸಜ್ಜಿತವಾದಂಥ ಕೊಠಡಿಯನ್ನು ನೀಡಿರ್ತಕ್ಕಂಥದ್ದು ನಮ್ಮ ಶಾಸಕರ ಕೊಡುಗೆ ಈ ಶಾಲೆಯಲ್ಲಿದೆ. ಆದರೆ ಮತ್ತೆ ನಮ್ಮ ಇಂಥ ಹಿರಿಯರು, ನಮ್ಮ ಮಾಜಿ ಅಧ್ಯಕ್ಷರಾದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಬ್ಬಾರೆಡ್ಡಿ ಅವರು, ಮತ್ತು ಈಗಿನ ಅಧ್ಯಕ್ಷರಾದ ವಾಣಿ ಶ್ರೀನಿವಾಸ್ ಅವರು, ಇಂಥ ಮತ್ತೆ ಮತ್ತೆ ಇವ್ರಿಗಿಂತ ಚಿಕ್ಕವರು ದೊಡ್ಡವರು ಇಲ್ಲಿ ಎಲ್ಲ ದಾನಿಗಳನ್ನು ಇಟ್ಕೊಂಡು ನಾವು ಈ ಶಾಲೆಗೆ ಬೇಕಾಗಿರ್ತಕ್ಕಂಥ ಏನು ಈ ವಸ್ತ್ರಗಳು, ಶೂಸು, ಮತ್ತು ಸುಸಜ್ಜಿತವಾದಂಥ ಊಟ ಹಾಕೋದಂಥ ಆಗಲಿ, ಮತ್ತು ಫೈನ್ಸು ವರ್ಷಕ್ಕೆ ಎರಡು ಸಾವಿರ ಬಣ್ಣವನ್ನು ಶಾಲೆಗೆ ಹೊಡಿತಾ ಇದ್ದೀವಿ ಸರ್. ನಾವು ಬೇಕಾದರೆ ನೀವು ನೋಡ್ಕೋಬೋದು ನಮ್ಮ ಸ್ಕೂಲ್ ಹೆಂಗಿದೆ ಅಂತೇಳಿ. ಆದರೆ ನಮಗೆ ಈ ಥರ ಇರ್ತಕ್ಕ ಇರ್ತಕ್ಕಂಥ ಶಿಕ್ಷಕರು ಗುಣಮಟ್ಟವಾಗಿ ವಿದ್ಯಾಭ್ಯಾಸ ಅಂತ ಕೊಡೋದು ನಡೀತಾ ಇದೆ. ಆದರೆ ಇದಕ್ಕಿಂತ ಮುಂಚೆ ಇದ್ದಕ್ಕಂಥ ಶಿಕ್ಷಕರು ಏನು ಮಾಡ್ತಾರೆ ನಮಗೆ ಗೊತ್ತಿಲ್ಲ, ಅದು ನಾವು ಹೇಳೋಕ್ಕೂ ಬರೋಲ್ಲ. ಮತ್ತು ನಮ್ಮ ಎಚ್ ಎಮ್ ಆದಂಥ ರಾಜಶ್ರೀ ಮೇಡಮ್ ಅವರವರು ಈ ಶಾಲೆಗೆ ಹೆಜ್ಜೆ ಇಟ್ಟಾಗಲಿಂದಲೂ ನಮ್ಮ ಶಾಲೆ ಅತ್ಯುನ್ನತವಾದಂಥ ಒಂದು ಶಿಕ್ಷಣವನ್ನು ಪಡ್ಕೊಂಡು ಹೋಗ್ತಾ ಇರೋದು ನಮ್ಮ ಶಾಲೆಯಲ್ಲಿ ಹೆಮ್ಮೆ ಇದೆ ಸರ್ ನಮಗೆಲ್ಲ. ಆದ್ದರಿಂದ ನಾನು ಈ ಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ನಾಮನಿರ್ದೇಶನ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇರೋವರೆಗೂ ಈ ಶಾಲೆಯಲ್ಲಿ ನಾನು ಇರೋವರೆಗೂ ಆಗಲಿ, ನನ್ನ ಪ್ರಾಣ ಹೋದ್ರೇನೂ ಪರವಾಗಿಲ್ಲ, ಈ ಶಾಲೆಗಂತೂ ನಾನು ಏನಾದರೂ ಮಾಡಬೇಕನ್ನೋ ಒಂದು ನೆಪ ಇದು ಹೋದ್ರಿಂದ ಬಂದಿದ್ದೀನಿ ನಾನು.
ಈ ಶಾಲೆಯಲ್ಲಿ ಒಂದು ಕೊಠಡಿ ಒಂದು ಕೊಠಡಿ ಇಲ್ಲದಿಂತು ಈ ಶಾಲೆಯಲ್ಲಿ ಎಮ್ ಎಲ್ ಎ ಅವರು ಕೊಠಡಿ ಒಂದು ಇಪ್ಪತ್ನಾಲ್ಕು ಲಕ್ಷ ಹಾಕಿ ನಮ್ಮ ಶಾಸಕರು ಇದೊಂದು ಮಾಡಿಕೊಟ್ಟಿದ್ದಾರೆ.
ಆಯಿತಾ ಸರ್? ಈ ಶಾಲೆಯಲ್ಲಿ
ಒಂದು ಕೊಠಡಿ ಶಾರ್ಟೇಜ್ ಇತ್ತು ಇಲ್ಲಿ. ಆ ಎಮ್ ಎಲ್ ಮಾಡಿದ ಮೇಲೆ ಇದು ಚೆನ್ನಾಗಿದೆ.
ಶಾಸಕರಿಗೂ ಮೊನ್ನೆ ನಾನು ಮನವಿ ಮಾಡಿದ್ದೀನಿ ಆಫೀಸಲ್ಲಿ ಹೋಗಿ, ನಮ್ಮ ಎರಡೂ ಕೊಠಡಿಗಳು ಒಂದು ಇದೊಂದು ಇದಾಗಿದೆ, ದುರಸ್ಥಿತಿಯಲ್ಲಿದೆ. ಮತ್ತು ಈ ಎರಡೂ ರೂಮ್ಗಳು ಮೇಡಮ್ ಬೇಕು ನಮಗೆ, ಇದು ಮಾಡಲೇಬೇಕು ನೀವು ಅಂತೇಳಿ ನನಗೆ ಮೇಡಮ್ಗೆ ಮನವಿ ಮಾಡಿದ್ದೀನಿ. ಮತ್ತು ಮೇಡಮ್ ನಮ್ಮ ಆಶ್ವಾಸ ಮಾಡಿದ್ದಾರೆ, ಯಾವುದೂ ಫಂಡ್ಸ್ ಬರ್ತಾಯಿಲ್ಲ, ಬಂದ ತಕ್ಷಣ ನೀನು ಮಾಡೋಕೆ ನನ್ನದು ಜವಾಬ್ದಾರಿ ಕೃಷ್ಣಮೂರ್ತಿ ಅವರೇ, ನೀನು ಅದಕ್ಕೆಲ್ಲ ತಲೆ ಹಾಕೋಬೇಡ, ನಾನು ಮಾಡೋ ಜವಾಬ್ದಾರಿ ನಂದಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೂ ಮುಂದಿನ ದಿವಸಗಳಲ್ಲಿ ನಾವು ಯಾರ್ಯಾರು ದಾನಿಗಳಿದ್ದಾರೆ ಆ ದಾನಿಗಳನ್ನು ಭೇಟಿ ಮಾಡಿ ನಮ್ಮ ಸ್ಕೂಲ್ಗೆ ಆಗುವಂಥ ಒಂದು ಕೆಲಸಗಳನ್ನು ಮಾಡಿಕೊಳ್ಳೋದು ನಮ್ಮ ಜವಾಬ್ದಾರಿ ಇದೆ. ಆದ್ದರಿಂದ ನಾವು ಈ ಶಾಲೆಯಲ್ಲಿ ಇರೋವರೆಗೂ ಮಾಡ್ತಾಯಿದ್ವಿ, ಇಲ್ಲದೆ ಇದ್ರೂ ಮಾಡ್ತೀವಿ ಅಂತೇಳಿ ನಾನು ಈ ಎರಡು ಮಾತುಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಪ್ರಬುದ್ಧ ಭಾರತ ಸರ್.
ಮಾಧ್ಯಮದವರು ಮಾಧ್ಯಮದವರು ನಿತ್ಯ ನಮ್ಮ ಶಾಲೆಯಲ್ಲಿ ಏನ್ ಮಾಡ್ತೀವಿ ಪ್ರತಿಯೊಂದು ಪಾಪ ಜಯಂತಿ ಮೇಡಮ್ ಆಗ್ಬೋದು, ಮಂಜು ಸರ್ ಆಗ್ಬೋದು, ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅಟೆಂಡ್ ಮಾಡ್ತಾರೆ. ಅವ್ರಿಗೆ ನನ್ನ ಪರವಾಗಿ, ಅವರ ಋಣ ನನ್ನ ರಕ್ತಗತವಾಗಿದೆ. ಅವರಿಗೆ ನನ್ನ ನನ್ನ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ವಂದನೆಗಳನ್ನು. ಯಾರು ಪೇರೆಂಟ್ಸ್ ಬಂದಿದ್ದಾರೆ ಅವ್ರಿಗೆ ಮಾತ್ರ ಕೊಡ್ತಾ ಇದ್ದೀನಿ. ಕಲ್ಪನಾ.
ಯಾರು ಬಂದಿದ್ರು ಮಾತಾಡ್ತಾರೆ.